ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಬೆಟ್ಟದ ಮೇಲೆ ಲಕ್ಷ್ಮಿ ಮತ್ತು ವೈಷ್ಣವ್ ಜೊತೆಗೆ ಕೀರ್ತಿ ಮೊಬೈಲ್ ಮತ್ತು ಆ ಕ್ಯಾಮ್ರಾ ಎರಡೂ ಕೂಡ ಕೈ ಸೇರ್ತಾ ಇಬ್ರು ಕೈಗೆ ಕೈ ಸೇರ್ತದಾಗೆ ಕಾವೇರಿ ಮುಖವಾಡ ಬಠ ಬಯಲಾಗುತ್ತ. ಇಲ್ಲಿ ಭಾನುಮತಿ ಕೈಲಿ ಗನ್ನು. ಹಾಗಿದ್ರೆ ಕಾವೇರಿ ಅವ್ರನ್ನ ಶೂಟ್ ಮಾಡಕ ಅಥವಾ ಕಾವೇರಿ ಅವರ ನೆಕ್ಸ್ಟ್ ಟಾರ್ಗೆಟ್ ಲಕ್ಷ್ಮೀನೇನ? ಯಾರೇ ಎಂಟ್ರಿ ಆಗ್ತಿರ್ಬೋದು. ಕೀರ್ತಿ ಬದುಕಿತಾಳ ಇಲ್ವಾ? ಇದರ ಸುಳಿವು ಸಿಕ್ತಾ? ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕೀರ್ತಿ ಎಲ್ಲಿ ಹೋದ್ಲು, ಏನಾದ್ಲು ಏನೋ ಕೂಡ ಗೊತ್ತಿಲ್ಲ. ಆ ಬೆಟ್ಟದ ಮೇಲಿರ್ತಕ್ಕಂತಹ ವ್ಯಕ್ತಿಗೆ ಕೀರ್ತಿ ಏನಾಗಿದ್ದಾಳೆ ಅನ್ನೋ ಸತ್ಯ ಕೂಡ ಗೊತ್ತಿಲ್ಲ. ಬಟ್ ಕೀರ್ತಿಗೇನಾಯಿತು ಅದು ಗೊತ್ತಿದೆ ಹೊರತು ಸತ್ಲ ಬದುಕದ್ಲ ಯಾವುದ್ರ ಸುಳಿವಿಲ್ಲ. ಆದರೆ ಆಕೆ ಮೊಬೈಲ್ ಮಾತ್ರ ಆ ವ್ಯಕ್ತಿ ಕೈಲಿದೆ. ಈ ಕಡೆ ಪೊಲೀಸ್ ಅವರಿಂದ ಲಕ್ಷ್ಮಿಗೆ ವಿಷಯ ಗೊತ್ತಾಗ್ತಿದ್ದಾಗೆ ಲಕ್ಷ್ಮಿ ಕಾಲ್ ಮಾಡ್ತಾಳೆ. ಅದೇ ವ್ಯಕ್ತಿ ಕಾಲ್ ರಿಸೀವ್ ಮಾಡ್ತಾನೆ. ಬಟ್ ಇಲ್ಲಿ ಲಕ್ಷ್ಮಿಗೆ ಶಾಕ್ ಆಗುತ್ತೆ, ಕೀರ್ತಿ ಬಿಟ್ಟು ಬೇರೆ ಯಾವುದೇ ವ್ಯಕ್ತಿ ಮಾತಾಡ್ತಿದ್ದಾರೆ ಅಂತ. ಯಾರು ನೀವು? ಅದು ನನ್ನ ಫ್ರೆಂಡ್ ಫೋನ್, ಕೀರ್ತಿಯಲ್ಲಿ ಅಂತ ಕೇಳ್ತಿದ್ರೆ ಆ ವ್ಯಕ್ತಿ ಕೂಡ ಯಾರು ನೀವು, ನನ್ನ ಫ್ರೆಂಡ್ ಫೋನ್ ಅಂತ ರಿಪೀಟ್ ಮಾತನಾಡ್ತಿದ್ದಾರೆ. ಇದರಿಂದ ಏನಿದು ಅಂತ ಅನ್ಕೋತಿದ್ದಾಗೆ ಮತ್ತೆ ವೈಷ್ಣವ್, ಕೃಷ್ಣಕಾಂತ್, ಸುಪ್ರೀತಾ ಅಲ್ಲಿ ಬರ್ತಾರೆ. ವೈಷ್ಣವ್ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಈ ಕಡೆ ಲಕ್ಷ್ಮಿ ಮೇಲೆ ತುಂಬಾನೇ ರೇಗ್ತಿದ್ದಾರೆ. ಈ ರೀತಿ ರೇಗೋದ್ರಿಂದ ಲಕ್ಷ್ಮಿಗೆ ಬೇಜಾರಾಗೋದಿಲ್ವಾ ವೈಷ್ಣವ್? ಸ್ವಲ್ಪ ಮೆಲ್ಲಗೆ ಮೆತ್ತಗೆ ಮಾತಾಡು ಅಂತ ಸುಪ್ರೀತಾ ಅವ್ರು ಹೇಳಿದ್ದಕ್ಕೆ ಬೈಸ್ಕೊಂಡು ಬೇಜಾರು ಮಾಡ್ಕೊಂಡಾದ್ರೂ ಬರಲಿ ಅಂತಾನೆ ಈ ರೀತಿ ಹೇಳ್ತಿರೋದು. ಅವ್ರ ಮನೆಗೆ ಬಂದರೆ ಸಾಕು ಅಂತ ವೈಷ್ಣವ್ ಹೇಳ್ತಿದ್ದಾರೆ. ಏನಿದೆಲ್ಲ ಹುಚ್ಚಾಟ ಲಕ್ಷ್ಮಿ ಅವರೇ ಅಂತ ಹೇಳ್ತಿದ್ರೆ ಈ ಕಡೆ ಕೀರ್ತಿ ಅವ್ರನ್ನ ಹುಡುಕ್ಬೇಕಿತ್ತಲ್ವ? ಅದಕ್ಕೆ ಅಂದಾಗ ಏನು ಕಳೆದೋಗಿರೋ ಕೀರ್ತಿನ ಹುಡ್ಕೋದು ಅಂಗಡಿಲಿ ಪುಟ್ನ ಕಟ್ಟುವಷ್ಟು ಸುಲಭ ಅಂತ ಅನ್ಕೊಂಬಿಟ್ಟಿದ್ದಾರೆ ಆ ಕೀರ್ತಿ ಅವರ, ಆ ಲಕ್ಷ್ಮಿ ಅವರೇ ಅಂತ ಕೇಳ್ತಿದ್ದಾರೆ ವೈಷ್ಣವ್. ಆ ಕೀರ್ತಿ ಮೊಬೈಲ್ ಸಿಕ್ಕಿದ, ಅವ್ರ ಫೋನನ್ನು ಬೇರೆ ಯಾರೋ ರಿಸೀವ್ ಮಾಡ್ತಿದಾರ, ಬೇರೆಯವ್ರು ಮಾತಾಡ್ತಿದಾರ, ಯಾವುದೋ ಗಂಡಸು ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ವೈಷ್ಣವ್ಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ಅದು, ಕೀರ್ತಿ ಮೊಬೈಲ್ನ ಬೇರೆಯವ್ರು ರಿಸೀವ್ ಮಾಡಿ ಮಾತನಾಡ್ತಿದಾರ ಅಂತ ತಕ್ಷಣ ನೀವೇ ಬೇಕಿದ್ರೆ ಫೋನ್ ಮಾಡಿ ಅಂತ ಫೋನ್ ಮಾಡಿಸಿದಾಗ ಆ ವ್ಯಕ್ತಿಗೆ ರಿಸೀವ್ ಮಾಡೋದು ಕೂಡ ಹೇಗೆ ಅಂತ ಗೊತ್ತಿಲ್ಲ. ಏನೋ ಮಾಡಿ ಏನೋ ಆಟ ಆಡಿ ಕಾಲ್ ರಿಸೀವ್ ಮಾಡಿಬಿಡ್ತಾರೆ. ಈ ಕಡೆ ವೈಷ್ಣವ್ ಮಾತಾಡ್ತಿದ್ದಾಗೆ ಆ ಬೆಟ್ಟದ ಮೇಲಿರ್ತಕ್ಕಂಥ ವ್ಯಕ್ತಿ ಮಾತನಾಡ್ತಾರೆ. ಮಾತನಾಡ್ತಿದ್ದಾಗೆ ಇಲ್ಲಿ ವೈಷ್ಣವ್ ಏನೇ ಹೇಳ್ತಾರೆ ಅದನ್ನೇ ರಿಪೀಟ್ ಮಾಡ್ತಿದ್ದಾಗೆ, ಏನಿದು, ಏನು ಮಾತಾಡ್ತಿದ್ಯಾ, ಸರಿಯಾಗಿ ಉತ್ತರ ಹೇಳು ಅಂತ ವೈಷ್ಣವ್ ರೇಗ್ತಿದ್ರೆ ಅದನ್ನು ಕೇಳಿಸ್ಕೊಂಡಿದ್ದೆ ಅಲ್ಲೇ ಇದ್ದಂಥ ಒಬ್ಬ ವ್ಯಕ್ತಿ ಬಂದು ನಾನು ಮಾತಾಡ್ಲಾ ಅಂತ ಫೋನ್ ಇಸ್ಕೊಂಡು, ನೀವು ಬೆಟ್ಟದ ಮೇಲಿರೋ ಮಹಾದೇವಯ್ಯನ ಅಂತ ಕೇಳ್ತಾರೆ. ಬೆಟ್ಟದ ಮೇಲಿರೋ ಮಹಾದೇವಯ್ಯ, ಬೆಟ್ಟದ ಮೇಲಿರೋ ಮಹಾದೇವಯ್ಯ ಅಂದ ತಕ್ಷಣ ಕಾಲ್ ಕಟ್ ಮಾಡಿಬಿಡ್ತಾರೆ ಆ ವ್ಯಕ್ತಿ. ನಂತರ ಇವರು ಬೆಟ್ಟದ ಮೇಲಿರೋ ಮಹಾದೇವಯ್ಯ ಅಂತ ಇವ್ರಿಗೆ ಅಷ್ಟಾಗಿ ತಲೆ ಸರಿಯಿಲ್ಲ.
ದೇವ್ರ ಮೇಲೆ ಹೇಗಿರ್ತಾನೋ ಹಾಗೆ ನಾನು ಬೆಟ್ಟದ ಮೇಲೆ ಇರ್ತೀನಿ ಅಂತ ವ್ಯಕ್ತಿ ಹೇಳ್ತಾರೆ. ತನ್ನನ್ನು ತಾನೇ ಮಹಾದೇವ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆ ಕಡೆ ತುಂಬ ಒಳ್ಳೆ ವ್ಯಕ್ತಿನೂ ಅಲ್ಲ, ಈ ಕಡೆ ಕೆಟ್ಟ ವ್ಯಕ್ತಿನೂ ಅಲ್ಲ. ಡೀಲ್ ಮಾಡೋದು ತುಂಬ ಕಷ್ಟ ಆಗತ್ತೆ. ಈ ವ್ಯಕ್ತಿನ ಎಲ್ಲೋ ಕೇಳಿದ್ದೀನಿ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾತನಾಡಿದೆ. ನೀವು ಬೆಟ್ಟದ ಮೇಲೆ ಹೋಗಿ ಅವ್ರು ನಿಮಗೆ ಸಿಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ವೈಷ್ಣವ್ ಲಕ್ಷ್ಮಿ ಸಮೇತ ಬೆಟ್ಟದ ಮೇಲೆ ಬರ್ತಿದ್ದಾರೆ. ಆ ಕಡೆ ತಾನೇ ಮಹಾದೇವಯ್ಯ ಅಂದ್ಕೊಂಡು ಒಂದು ಕಾಲ ಮೇಲೆ ನಿಂತ್ಕೊಂಡು ಬಂ ಬಂ ಭೋಲೆನಾಥ್ ಅಂತ ಹೇಳ್ತಿದ್ದಾರೆ ಬೆಟ್ಟದ ಮೇಲಿರೋ ಮಹಾದೇವಯ್ಯ. ತದನಂತರ ಇಲ್ಲಿ ಭಾನುಮತಿಗೆ ಲ ಕಾವೇರಿಯವರು ನನಗೆ ಹೇಗೆ ಗುರಿ ಇಡೋಕೆ ಬರುತ್ತೆ ಅಂತ ಹೇಳ್ತಿದ್ರೆ, ಖಂಡಿತ ಗುರಿ ಇಡ್ತೀಯ, ಗುರಿ ಇಡು ಅಂತ ಹೇಳ್ತಾರೆ. ಫೈನಲಿ ಆರ್ಚರಿ ಮುಖಾಂತರ ಒಳ್ಳೆ ಗುರಿನ ಇಟ್ಟು ಗುರಿನ ಸಾಧಿಸೇ ಬಿಡ್ತಾರೆ ಕಾವೇರಿಯವರು. ನೋಡಿದ್ಯಾ ಲಕ್ಷ್ಮಿ ಅಂದ ತಕ್ಷಣ ಎಷ್ಟು ಚೆನ್ನಾಗಿ ಗುರಿ ಇಡ್ತೀಯಾ ಅಂತ ಗೊತ್ತಾಯ್ತಾ, ನಿನಗೂ ಕೂಡ ಗುರಿ ಇಡೋಕೆ ಬರುತ್ತೆ ಅಂತ. ನೋಡು ಕಾವೇರಿ, ನಿನ್ನ ದಾರಿಗೆ ಇಬ್ಬರು ಮುಳ್ಳಾಗಿದ್ರು, ಒಂದು ಮುಳ್ಳನ್ನು ಸುಲಭವಾಗಿ ಸರ್ಸಾಕ್ಬಿಟ್ಟೆ. ಅವಳಿಗೆ ಕಾವೇರಿ ಸಾಕ್, ಭಾನುಮತಿ ಬೇಕಾಗಿತ್ತು, ಭಾನುಮತಿ ಆದ. ಆದರೆ ಲಕ್ಷ್ಮಿಗೆ ಭಾನುಮತಿ ಬೇಡ, ಸ್ವಲ್ಪ ಬುದ್ಧಿ ಜೊತೆಗೆ ಪಾಪಚ್ಚಿ ಫೇಸ್ ಬೇಕಾಗತ್ತೆ. ಕೆಲವೊಬ್ಬರು ಇರ್ತಾರೆ ನಿಮ್ಮ ಅತ್ತೆ ಥರ, ಅಂಥವ್ರಿಗೆಲ್ಲ ಕೀರ್ತಿ ರೀತಿ ಅಂದ್ಕೊಂಡಿದ್ದಾಳಲ್ವ, ಕೀರ್ತಿ ಅಂದ್ಕೊಂಡಿದ್ದಾಳಲ್ವ ಕಾವೇರಿ ಅಂತ ಕಾವೇರಿ ಬೇಕಾಗತ್ತೆ. ಭಾನುಮತಿ ವರ್ಕೌಟ್ ಆಗೋದಿಲ್ಲ. ಅದೇ ಇವಾಗಿದೆಯಲ್ಲ ಪಾಪಚ್ಚಿ, ಏನೂ ಮಾಡದೇ ಇರುವ ಹಾಗೆ, ಏನೂ ರಕ್ತನೇ ತಾಗದೇ ಇರೋ ಹಾಗೆ ನಿನ್ನಂಥವ್ರು ಬೇಕಾಗತ್ತೆ. ಯಾಕೆ ಹೇಳು, ಲಕ್ಷ್ಮಿ ಅಷ್ಟು ಸುಲಭ ಅಲ್ಲ, ಬುಡ ಸಮೇತ ಕಿತ್ತೆಸಬೇಕಾಗತ್ತೆ. ಕಿತ್ತೆಸಬೇಕು ಅಂದರೆ ಮೊದಲು ಮಣ್ಣನ್ನು ಸರಿಸ್ಬೇಕಾಗತ್ತೆ. ಆನಂತರ ಲಕ್ಷ್ಮಿ ಅನ್ನೋ ಒಂದು ಮರನ ಬುಡ ಸಮೇತ ಕಿತ್ತೆಸಿಬಹುದು. ಅದಕ್ಕೆ ಬೇಕಾಗಿರೋದು ಸ್ವಲ್ಪ ಪಾಪಚ್ಚಿ, ಒಳ್ಳೆತನ ಹಾಕ್ಕೊಂಡಿರೋ ಕಾವೇರಿ ಮುಖವಾಡ. ತಗೋ ಈ ಒಂದು ಗನ್ನ ಅಂತ ಹೇಳ್ತಾರೆ. ಇದ್ಯಾಕೆ ಕೊಡ್ತಿದ್ಯಾ ಅಂದಾಗ ಇದ್ರ ಮುಖಾಂತರನೂ ಗುರಿ ಇಡು ಅಂತ ಹೇಳ್ತಾರೆ. ಗುರಿ ಇಡ್ತಾರೆ ಕೂಡ. ನೋಡಿದ್ಯಾ ಲಕ್ಷ್ಮಿ ಅಂದ ತಕ್ಷಣ ನಿನ್ನ ಗುರಿ ಎಷ್ಟು ಸ್ಪಷ್ಟ ಆಗತ್ತೆ ಅಂತ. ಟಾರ್ಗೆಟ್ ಇದ್ರೆ ಸಾಲದು ಕಾವೇರಿ, ಅದ್ರ ಕಡೆ ಕೆಲಸ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಗಾಳಿಲಿ ಗುದ್ದಾಡ್ದಾಗೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತು ಇದರ ಗನ್ನಿನ ಟಾರ್ಗೆಟ್ ನೀನೇ ಆಗಿರ್ತೀಯ, ನೆನ್ಪಿಟ್ಕೋ ಅಂತ ಹೇಳಿ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ತಾರೆ ಭಾನುಮತಿ ಕಾವೇರಿ ಜೊತೆ ಸೇರಿಕೊಂಡು. ತದನಂತರ ಅಲ್ಲಿ ಎಲ್ಲರೂ ಹೋಗಿದ್ದಾರೆ, ಮಹದೇವಯ್ಯ ಮಹದೇವಯ್ಯ ಅಂತ ಲಕ್ಷ್ಮಿ ಹುಡುಕ್ತಿದ್ದಾಗೆ ಆ ವ್ಯಕ್ತಿ ತನ್ನ ಹೆಸರು ಅಂದ್ಕೊಂಡು ಓಡ್ ಬರ್ತಾರೆ. ಅವ್ರು ನೋಡಿದ್ದೆ ನೀನೇನಾ ಮಹದೇವಯ್ಯ, ನಿನ್ನಾದ್ರೆ ನಾನು ಹಾಗಿದ್ರೆ ಕೀರ್ತಿ ಮೊಬೈಲ್ ಇರುವುದು ಅಂತ ಲಕ್ ವೈಷ್ಣವ್ ಕೇಳ್ತಿದ್ದಾಗ ವೈಷ್ಣವ್ ಅಂದು ಹುಚ್ಚ ಹೋಗು ನೀನು ಅಂತ ಹೊಡ್ತಿದ್ದು ಬೈದಿದ್ದು ಎಲ್ಲ ನೆನಪಾಗಿದೆ, ಹೆದರ್ಕೋತಿದ್ದಾರೆ ವ್ಯಕ್ತಿ. ನಂತರ ಮೊಬೈಲ್ ನೋಡಿದ ತಕ್ಷಣ ಈ ಕಡೆ ಲಕ್ಷ್ಮಿಗೆ ಅದು ನನ್ನ ಫ್ರೆಂಡ್ ಕೀರ್ತಿ ಮೊಬೈಲ್ ಕೊಡ್ತೀರಾ ಅಂದಾಗ ಇಲ್ಲ ಕೊಡಲ್ಲ ಅಂತಾರೆ ವ್ಯಕ್ತಿ. ದಯವಿಟ್ಟು ಕೊಡಿ ಪ್ಲೀಸ್ ಕೊಡಿ ಅಂತ ಕೇಳ್ಕೊತಿದ್ರೆ ಈ ಕಡೆ ಕೃಷ್ಣಕಾಂತ್ ಅವರು ಹೋಗಿ ಇಸ್ಕೊಂಡು ಬಾ ವೈಶು ಅಂದರೆ ಈ ಕಡೆ ವೈಷ್ಣವ್ ಹೋಗ್ತಿದ್ದಾಗೆ ಹೆದರ್ಕೊಂಡು ಓಡ್ತಾನೆ ಇದ್ದಾರೆ ವ್ಯಕ್ತಿ. ತಕ್ಷಣ ಈ ಕಡೆ ಲಕ್ಷ್ಮಿನೇ ದಯವಿಟ್ಟು ನನಗೆ ನನ್ನ ಫ್ರೆಂಡ್ ಸ್ನೇಹಿತೆ ಮೊಬೈಲ್ ಕೊಡ್ತೀರಾ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ಅಂತ ಮುಖದ ಮೇಲೆ ಎಸ್ದು ಬಿಡ್ತಾರೆ. ಕೃಷ್ಣಕಾಂತ್ ಹಣೆಗೆ ಬಿದ್ದುಬಿಡತ್ತೆ. ತಕ್ಷಣ ಪರವಾಗಿಲ್ಲ ಆಯಿತು ಅಂತ ಹೇಳಿ ಫೈನಲಿ ಕೀರ್ತಿ ಮೊಬೈಲ್ ಲಕ್ಷ್ಮಿ ಕೈಗೆ ಸೇರುತ್ತೆ. ಆದರೆ ಆ ಕ್ಯಾಮ್ರಾ ತನ್ನ ಇನ್ನೊಂದು ಕೈಲಿರುತ್ತೆ, ಅದನ್ನು ಬಚ್ಚಿಟ್ಕೊಂಡ್ಬಿಡ್ತಾನೆ ವ್ಯಕ್ತಿ. ಇದು ನನ್ನ ಮೂರನೇ ಕಣ್ಣು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ತದನಂತರ ಬನ್ನಿ ಹೋಗೋಣ, ಕೀರ್ತಿ ಮೊಬೈಲ್ ಸಿಕ್ತಲ್ಲ ಅಂತ ಹೇಳ್ತಿದ್ರೆ ಕೀರ್ತಿಯಲ್ಲಿ ಮೊಬೈಲ್ ಸಿಕ್ತು, ಆದರೆ ಕೀರ್ತಿಯಲ್ಲಿ ಅವ್ರ ಜೊತೆ ಮಾತನಾಡ್ತೀನಿ ಅಂತಿದ್ರೆ ಅವ್ರು ಮೊಬೈಲ್ ಕೊಟ್ಟಿದ್ದೇ ಹೆಚ್ಚು ಅಂದಾಗ ಮೊಬೈಲ್ ಕೊಟ್ರಲ್ವ, ಹಾಗೆ ಕೀರ್ತಿ ಬಗ್ಗೆ ಏನಾದರೂ ಹೇಳ್ಬೋದು ಅಲ್ವಾ ಅಂತ ಲಕ್ಷ್ಮಿ ಹೇಳ್ತಿದ್ರೆ ಮೊಬೈಲ್ನ ಅವ್ನು ಕೊಡಬೇಕು ಅಂತ ಕೊಟ್ಟಿಲ್ಲ, ಏನೋ ಅಂದ್ಕೊಂಡು ಎಸ್ತಿದ್ದಾನಷ್ಟೇ, ಹೇಗೋ ಮೊಬೈಲ್ ಸಿಕ್ತಲ್ವಾ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ತದನಂತರ ಒಂದು ನಿಮಿಷ ಇರಿ ಅಂತ ಹೇಳಿ ಲಕ್ಷ್ಮಿ ಹೋಗ್ತಾಳೆ. ಹೋಗಿ ಆ ಒಂದು ಮಿಸ್ಸಿಂಗ್ ಪೋಸ್ಟರ್ನ ಬೆಟ್ಟದ ಮೇಲೆ ಇಟ್ಟು ಕಲ್ಲನ್ನು ಇಟ್ಟು ಹೋಗ್ಬಿಟ್ರೆ ತಕ್ಷಣ ಪೋಸ್ಟರ್ನ ನೋಡ್ತಾನೆ ವ್ಯಕ್ತಿ. ನೋಡದೆ ಗಾಬರಿ ಆಗ್ತಿದ್ದಾನೆ, ನಡೆದಿದ್ದು ಎಲ್ಲ ರಿಕಾಲ್ ಮಾಡ್ಕೋತಿದ್ದಾನೆ. ಕಾಪಾಡಿ ಕಾಪಾಡಿ ಅಲ್ಲೇ ಅಲ್ಲೇ ಅಂತ ಬೆಟ್ಟದ ತುದಿ ಎಲ್ಲಾನು ತೋರಿಸ್ತಿದ್ದಾನೆ. ಬಟ್ ಅಲ್ಲಿ ಲಕ್ಷ್ಮಿ ಇಲ್ಲ. ನಂತರ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಮನೆಗೆ ಬರ್ತಿದ್ರೆ ಆ ಕಡೆ ಕಾವೇರಿಯವ್ರು ಬರ್ತಾರೆ. ಎಲ್ಲಿಗೆ ಹೋಗಿದ್ದೆ ಕಾವೇರಿ ಅಂತ ಅಮ್ಮ ಕೇಳ್ತದೆ. ಎಲ್ಲೋ ಹೋಗಿದ್ದೆ ಅಮ್ಮ, ನನ್ನ ಸ್ನೇಹಿತನ ಭೇಟಿ ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಏನು ಇತ್ತೀಚೆಗೆ ಭಾನುಮತಿ ಜೊತೆ ಮಾತನಾಡೋದು ಜಾಸ್ತಿ ಆಗಿದೆ ನಿಂದು ಅಂತ ಕೇಳ್ತಿದ್ದಾರೆ. ನಂತರ ಕಾವೇರಿಯವರು ರೂಮ್ಗೆ ಹೋಗ್ತಿದ್ದಾಗೆ ಕಾರುಣ್ಯವರು ಕಾಲ್ ಮಾಡ್ತಾರೆ. ಏನಿದು ಕಾರುಣ್ಯ, ನಾನೇ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ, ನನ್ಸ್ಕೋತಿದ್ದಾಗೆ ಕಾಲ್ ಮಾಡಿಬಿಟ್ಟಿಯಲ್ಲ, ಎಷ್ಟು ಚೆನ್ನಾಗಿ ನನ್ನ ಮೈಂಡ್ನ ಅರ್ಥ ಮಾಡ್ಕೊಂಡಿದ್ಯಾ ಅಲ್ವಾ ನೀನು ಅಂತ ಹೇಳ್ತಿದ್ದಾರೆ. ಗೊತ್ತಾಗತ್ತೆ ಗೊತ್ತಾಗತ್ತೆ, ಇನ್ನು ಸ್ವಲ್ಪ ಹೊತ್ತರಲ್ಲಿ ಎಲ್ಲ ಕೂಡ ಗೊತ್ತಾಗತ್ತೆ ಅಂತಿದ್ದಾಗೆ ಏನದು ಅಂದಾಗ ಹೆದರ್ಕೋತಿದ್ಯಾ ಅಂತ ಇದರಲ್ಲೇ ಗೊತ್ತಾಗ್ತದ ಅಂತ ಹೇಳ್ತಿದ್ದಾರೆ. ಹೌದೌದು, ನಿನ್ನ ಮಗಳು ಕೂಡ ನನ್ನ ಹೆದರ್ಸೋಕೆ ತುಂಬಾ ಟ್ರೈ ಮಾಡಿದ್ಲು, ಬಟ್ ಆಗಲಿಲ್ಲ, ಈಗ ನಿನ್ನ ಸರ್ದಿನ ಅಂತ ಕಾವೇರಿಯವ್ರು ಕೇಳ್ತಿದ್ರೆ ನನ್ನ ಮಗಳು ಎಲ್ಲಿ ಏನು ಮಾಡಿದೆ ಅಂತ ಕೇಳ್ತಿದ್ರೆ ಕಾವೇರಿಯವರು ನಗ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲಿ ಕಾರುಣ್ಯವರು ಇನ್ನು ಸ್ವಲ್ಪದ್ರಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದ ವಿಷಯ ಏನು? ಹಾಗಿದ್ರೆ ಇಲ್ಲಿ ರಘುವೀರ್ ಅವರ ಎಂಟ್ರಿ ಆಗ್ತಾ ಇದೆಯಾ? ಭರ್ಜರಿ ಎಂಟ್ರಿ ಜೊತೆಗೆ ಕತೆಗೆ ಒಂದು ಮೆಗಾ ಟ್ವಿಸ್ಟ್ ಸಿಗ್ತಿದ್ಯಾ? ಈ ಕಡೆ ಕಾವೇರಿಯವರು ಯಾವ ಪ್ಲ್ಯಾನನ್ನು ಮಾಡಿದ್ದಾರೆ? ಜೊತೆಗೆ ಆ ಒಂದು ಮೊಬೈಲ್ ಸೇರಿದೆ, ಬಟ್ ಕ್ಯಾಮ್ರಾ ಕೈಗೆ ಸೇರಿಲ್ಲ. ಕ್ಯಾಮ್ರಾದಲ್ಲಿ ಎಲ್ಲ ಎಲ್ಲ ರೆಕಾರ್ಡ್ ಆಗಿದೆ, ಆದರೆ ಕ್ಯಾಮ್ರಾ ಅವ್ರ ಕೈಗೆ ಸೇರಲಿಲ್ಲ. ಆದರೆ ಮೊಬೈಲ್ ಇದೆ, ಬಟ್ ಮೊಬೈಲಲ್ಲೂ ಕೂಡ ಕಾವೇರಿ ಕರ್ಮಕಾಂಡ ರೆಕಾರ್ಡ್ ಆಗಿದೆ. Because ಅವರನ್ನು ಕಿಡ್ನಾಪ್ ಮಾಡಿಸಿದ್ದು ಕಾವೇರಿ ಅಂತಕ್ಕಂಥ ಸತ್ಯ ಆ ಒಂದು ಮೊಬೈಲಲ್ಲಿರ್ತಕ್ಕಂಥ ವಿಡಿಯೋದಲ್ಲಿದೆ. ಆ ಒಂದು ಮೊಬೈಲ್ ಆನ್ ಆದರೆ ಇಲ್ಲಿ ಕಾವೇರಿ ಬಂಡವಾಳ ಎಲ್ಲರ ಮುಂದೆ ಬಟ ಬಯಲಾಗುವುದು ಶತಸಿದ್ಧವಾದ ಮಾತು. ಹಾಗಿದ್ರೆ ಏನಾಗ್ತದೆ, ಯಾವ ರೀತಿಯ ಟ್ವಿಸ್ಟ್ ತಗೋತದೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.